ಹಾಯ್ ಫ್ರೆಂಡ್ಸ್, ಮನೋರಂಜನೆ ಪ್ರಪಂಚಕ್ಕೆ ಸ್ವಾಗತ. ಇವತ್ತಿನ ವಿಷಯ ತಮ್ಮನೇಲಿ ನೋಡಿ ನಮ್ಮ ಚಾನಲ್ಗೆ ಬಂದಿರೋ ನಿಮ್ಗಾಗಲೇ ತಿಳಿದಿರುತ್ತೆ ಅಂತ ಅನ್ಕೋತೀನಿ. ಆ ವಿಷಯದ ಬಗ್ಗೆ ಮಾತನಾಡೋಕ್ಕೂ ಮುಂಚೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಇವತ್ತಿನ ವಿಷಯ New Line Cinema, a Warner Bros Discovery ಕಂಪ್ನಿರವರ final destination blood lines ಈ ಚಿತ್ರದ ಬಗ್ಗೆ ಮಾತನಾಡೋಣ ಬನ್ನಿ. ಈ ಚಿತ್ರ ನೋಡುಗರಿಗೆ ಎಷ್ಟು ಭಯಾನಕತೆಯನ್ನು ಸೃಷ್ಟಿ ಮಾಡುತ್ತೆ ಅಂದರೆ, ವಿಧಿಯ ಆಟದ ಮುಂದೆ ಮನುಷ್ಯನ ಬಲಿಷ್ಠನಲ್ಲ ಅಂತ ಈ ಚಿತ್ರದ ಕತೆ ಸಾರಿ ಹೇಳುತ್ತೆ. ಈ ಚಿತ್ರದ ಕತೆ ಏನಂದರೆ, ಐರಿಸ್ ಮತ್ತು ಪಾಲ್ ಅನ್ನೋ ಇಬ್ಬರು ಸ್ಕೈ ವ್ಯೂಸ್ ರೆಸ್ಟೋರೆಂಟ್ಗೆ ಹೋಗ್ತಾರೆ. ಆ ಸ್ಕೈ ವ್ಯೂನ ಅತಿ ಎತ್ತರದ ಪಾಯಿಂಟ್ಗೆ ಹೋದಾಗ ಅಲ್ಲಿ ಒಂದು ಕಾಯಿನಿಂದ ಆಗೋ ಅನಾಹುತ ಆ ಸ್ಕೈ ವ್ಯೂಗೆ ಬಂದಿದ್ದ ಪ್ರತಿಯೊಬ್ಬರನ್ನ ಬಲಿ ಪಡೆಯುತ್ತೆ. ಈ ರೀತಿಯ ಒಂದು ಕನಸು ಐರಿಸ್ ಅಂಡ್ ಪಾಲ್ ಅವರ ಮೊಮ್ಮಗಳಿಗೆ ಬೀಳುತ್ತೆ. ಅದು ಮತ್ತೆ ಮತ್ತೆ ಈ ರೀತಿಯ ಕನಸು ಬಿದ್ದಾಗ ಈ ವಿಷಯದ ಬಗ್ಗೆ ಅವಳು ತಿಳಿದುಕೊಳ್ಳಲು ಮುಂದಾದಾಗ ಐರಿಸ್ ಬದುಕಿರುವುದು ತಿಳಿಯುತ್ತೆ. ಅದರಂತೆ ಐರಿಸ್ನ ಅವಳು ಭೇಟಿ ಮಾಡ್ತಾಳೆ. ಆದರೆ ಆ ಭೇಟಿಯಾದ ದಿನವೇ ಐರಿಸ್ನ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ. ಐರಿಸ್ ಎಷ್ಟೋ ವರ್ಷದಿಂದ ತನ್ನ ಸ್ಥಾನವಾಗುತ್ತೆ ಅಂತ ಗೊತ್ತಿದ್ರೂ ಅದನ್ನು ಜೋಪಾನವಾಗಿ ಕಾಪಾಡ್ಕೊಂಡು ಬಂದಿರ್ತಾಳೆ. ಕಾರಣ, ಆ ಸ್ಕೈ ವ್ಯೂನಲ್ಲಿ ಆ ರೀತಿಯ ಭಯಾನಕ ಘಟನೆ ನಡೆಯೋ ರೀತಿ ಆಗಾಗ ಕನಸು ಬೀಳುತ್ತಿರ್ತಲ್ಲ, ಆ ಭಯಾನಕ ಅನಾಹುತವನ್ನು ಐರಿಸ್ ಅಂದು ತಪ್ಪಿಸಿರ್ತಾಳೆ. ಅವಳು ತಪ್ಪಿಸಿದ್ದರೂ ಆ ಸ್ಕೈ ವ್ಯೂಗೆ ಬಂದಿದ್ದ ಪ್ರತಿಯೊಬ್ಬರನ್ನ ವಿಧಿ ಯಾವುದೋ ಒಂದು ರೀತಿಯಲ್ಲಿ ಬಲಿಯನ್ನು ಪಡೆದಿರುತ್ತೆ. ಆ ವಿಷಯದ ಬಗ್ಗೆ ಐರಿಸ್ ಕೂಡ ರಿಸರ್ಚ್ ಮಾಡಿ ಒಂದು ಪುಸ್ತಕವನ್ನು ರೆಡಿ ಮಾಡಿರ್ತಾಳೆ. ಆ ವಿಧಿಯ ಆಟ ಅಲ್ಲಿಗೆ ಮುಗ್ದಿರಲ್ಲ. ಅಂದು ಆಗುತ್ತಿದ್ದ ಅನಾಹುತವನ್ನು ತಪ್ಪಿಸಿದ ಐರಿಸ್ನ ಕುಟುಂಬದ ಪ್ರತಿಯೊಬ್ಬರನ್ನೂ ಸಹ ಬಲಿ ಪಡೆದು ಬಿಡುತ್ತೆ. ಇಷ್ಟು ಈ ಚಿತ್ರದ ಕತೆ. ಈ ರೀತಿಯ ಭಯಾನಕ ಕಥೆಯನ್ನು ರಚಿಸಿ ನೋಡುಗರಿಗೆ ನಡುಕ ಹುಟ್ಟಿಸೋದ್ರಲ್ಲಿ ಈ ಚಿತ್ರ ಗೆದ್ದಿದೆ ಅಂತಾನೆ ಹೇಳ್ಬೋದು. ಆ ವಿಧಿ ಒಬ್ಬೊಬ್ಬರನ್ನ ಬಲಿ ಹೇಗೆ ಪಡೆಯುತ್ತೆ ಅಂತ ಆ ಚಿತ್ರದಲ್ಲೇ ನೋಡಿ ತಿಳ್ಕೊಳ್ಳಿ. ನಿಜವಾಗ್ಲೂ ಈ ಚಿತ್ರ ನೋಡೋಕ್ಕೆ ಧಮ್ ಬೇಕು ಅಂತಾನೆ ಹೇಳ್ಬೋದು. ಈ ಚಿತ್ರದ ವಿವರಣೆ ಇಷ್ಟು ಸಾಕು ಅಂದ್ಕೋತೀನಿ. ಈ ಚಿತ್ರವನ್ನು ನೀವು ಒಂದ್ಸಲ ಮಿಸ್ ಮಾಡದೆ ನೋಡಿ, ಹೇಗಿದೆ ಅಂತ ಮತ್ತೆ ನಮ್ಮ ಚಾನಲ್ಗೆ ಬಂದು ಕಮೆಂಟ್ ಮಾಡಿ ತಿಳಿಸಿ. ಅದಕ್ಕೂ ಮುಂಚೆ ನೋಡಿದರೂ ಸಹ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.